ಇದು ಕೊಡ್ತೀನಿ phone. Shashi sir, good afternoon, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬಂದಿರೋದು ಪ್ರೆಸ್ ಕ್ಲಬಲ್ಲಿ ಆಗಿಲ್ಲ, ಇದೆ ಸದ್ಯಕ್ಕೆ ನಮಗೆ ಪ್ರೆಸ್ ಕ್ಲಬ್. 11, 12 ರ್ಯಾಡಿಸನಲ್ಲಿ ಮತ್ತೆ ನಾವು ಹೈ ಲೈಫ್ ಬ್ರೈಡ್ಸ್ನ ಮಾಡ್ತಾ ಇದ್ದೀವಿ. ಇದೊಂದು ವಸ್ತು ಪ್ರದರ್ಶನ ಜಾಗ ಆಗಿರುತ್ತೆ. ಹೈ ಲೈಫಲ್ಲಿ ಏನಿದೆ, ಹೈ ಲೈಫ್ ಬ್ರೈಡ್ಸಲ್ಲಿ ಏನಿರುತ್ತೆ ಸ್ಪೆಷಾಲಿಟಿ ಅಂತ ಅಂದರೆ, ಈ ವಸ್ತ್ರ ಉಡುಪುಗಳು, ಆಭರಣಗಳು, ಮನೆಗೆ ಬೇಕಾಗಿರೋ ಹೋಮ್ ಡೆಕೋರ್ಗಳು. ಬ್ರೈಡ್ಸ್ ಅಂದ ಕೂಡಲೇ ಬರೀ ಮದುವೆ ಕಾರ್ಯಕ್ರಮಕ್ಕೆ ಸೀಮಿತ ಆಗಿರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಎಲ್ಲಾ ತರನು ಯಾರು ಬೇಕಾದ್ರೂ ಹೋಗಿ ಅಲ್ಲಿ ತುಂಬಾ ಅರೌಂಡ್ 50 ಸ್ಟಾಲ್ಸ್ ಇರುತ್ತೆ. ಅದರಲ್ಲಿ ಡಿವೈಡ್ ಮಾಡ್ಬೇಕಂದ್ರೆ ಕ್ಯಾಟಗರೀಸು ಕ್ಲೋದಿಂಗ್ ಇರುತ್ತೆ, ಜ್ಯುವೆಲ್ರಿ ಇರುತ್ತೆ, ಹೋಮ್ ಡೆಕೋರ್ ಇರುತ್ತೆ, ಆಮೇಲೆ ಆಕ್ಸೆಸರೀಸ್ ಇರುತ್ತೆ. ಸೊ ಯಾರು ಬೇಕಾದ್ರೂ ಹೋಗಿ ಖರೀದಿ ಮಾಡ್ಬೋದು. ಏನ್ ಪ್ರೈಸಸ್ ಇರುತ್ತೆ ಅಂತ ಅಂದ್ರೆ 100 ರೂಪಾಯಿಂದ ಹಿಡಿದು 10,000, 20,000ವರೆಗೂ ಹೋಗುತ್ತೆ. ಲೆಹಂಗಾಗಳಾಗ್ಬೋದು, ಸೀರೆಗಳಾಗ್ಬೋದು, ಸೊ ಚೂಡಿದಾರ್ ಸೆಟ್ಗಳಾಗ್ಬೋದು, ಎಲ್ಲಾನು ಒಂದೇ ಕಡೆ ದೊರೆಯುವಂತ ಒಂದು ಸ್ಥಳ ಆಗಿರುತ್ತೆ. ಏನೇ ಒಂದ್ ಸಂಭ್ರಮ ಇರ್ಬೋದು, ಹಬ್ಬ ಆಗಿರ್ಬೋದು, ಅಥವಾ ಮದ್ವೆಗಳೇನೇ ಇದ್ರು ಅದಕ್ಕೆ ಏನೇನ್ ಬೇಕಾಗುತ್ತೋ, ಶಾಪಿಂಗ್ಗೆ ಪ್ರಯುಕ್ತವಾಗಿ ಏನೇನ್ ಬೇಕಾಗುತ್ತೋ ಎಲ್ಲಾ ಒಂದೇ ಕಡೆ ಸಿಗುವಂತ ವಸ್ತು ಪ್ರದರ್ಶನ ಆಗಿರುತ್ತೆ. 11, 12 ಬರೋ ಬುಧವಾರ, ಗುರುವಾರ ರಾಡಿಸನ್ ಬ್ಲೂನಲ್ಲಿ ಇದೊಂದು ಆಯೋಜಕವಾಗಿದೆ. ಬೆಳಗ್ಗೆ 10ರಿಂದ ರಾತ್ರಿ 9ರವರೆಗೂ ಇರುತ್ತೆ. ಇದಕ್ಕೆ ಯಾವುದೇ ರೀತಿಯಾದ ಶುಲ್ಕಗಳಿಲ್ಲ. ಎಲ್ಲರೂ ಬಂದು ಖಂಡಿತ ಇದನ್ನ ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊತೀನಿ.
ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ತುಂಬ thanks ನಿಮ್ಮೆಲ್ರಿಗೂ, ಇಲ್ಲಿವರೆಗೂ ಬಂದಿದ್ದೀರಾ. ಪ್ರೆಸ್ ಕ್ಲಬ್ಬಲ್ಲಿ ಫೆಸಿಲಿಟಿ ಇಲ್ಲ, ಬಟ್ ಇಷ್ಟು ದೂರ ಬಂದಿದ್ದೀರಾ ನಮಗೋಸ್ಕರ. Would like to thanks to all. Myself Srikanth ಅಂತ, ಇವರು ಶೋಮಿಕಾ ರಾವ್. ಹೈ ಲೈಫ್ ಬ್ರೈಡ್ಸ್ ರೆಗ್ಯುಲರ್ ಆಗಿ ನಾವು ಹೈ ಲೈಫ್ ಮಾಡ್ತೀವಿ. ವರ್ಷಕ್ಕೊಂದು ಎರಡು ಸೀಸನ್ ಆದರೂ ಹೈ ಲೈಫ್ ಮಾಡೇ ಮಾಡ್ತೀವಿ, ಎರಡು ಅಥವಾ ಮೂರು.
ಮೂರ್ ಮಾಡ್ತಾ ಇದ್ವಿ, ಮೂರ್ ಮಾಡ್ತಾ.
ಸೊ ಈ ಸಲ ಹೈ ಲೈಫ್ ಬ್ರೈಡ್ ಆ್ಯಡ್ ಮಾಡಿದ್ದೀವಿ. ಇದು already second edition high life brides.
Bright second.
High life ನಡೀತಾನೆ ಇರ್ತದೆ ರೆಗ್ಯುಲರ್ ಆಗಿ. ಸೊ ಬ್ರೈಡ್ಸ್ ಬಂದು ಸ್ವಲ್ಪ ಪ್ರೀಮಿಯಂ ಶೋ. ಸೊ ವೆರಿನ್ ಈಗ ನಾವು ಹಬ್ಬ ಆಯಿತು, ಗಣಪತಿ ಹಬ್ಬ ಮುಗಿದಿದೆ. ಇನ್ನು ನೆಕ್ಸ್ಟ್ ಕಮಿಂಗ್ ಇರೋದು ನಮಗೆ ದಸರಾ, ದೀಪಾವಳಿ. ಇದನ್ನೆಲ್ಲ ದೃಷ್ಟಿಲಿ ಇಟ್ಕೊಂಡು ಆ್ಯಂಡ್ ಈವನ್ ಮದುವೆ ಸೀಸನ್ ಕೂಡ ಈಗ. ಸೊ ಈದ್, ಸೋಮವಾರ ಈದ್ ಇದೆ.
ಈದ್ ಬರ್ತಾ ಇದೆ ಸೋಮವಾರ.
ಇದನ್ನೆಲ್ಲ ದೃಷ್ಟಿಲಿ ಇಟ್ಕೊಂಡು ಹೊಸ ಕಲೆಕ್ಷನ್ಸ್ಗಳಿದೆ, ವೇರಿನ್ it suits ಎಲ್ರಿಗೂ. ನಮ್ಮ ಹಬ್ಬಗಳ ನೀಡ್ಸ್ಗಳಿಗೆ, ಮದುವೆ ನೀಡ್ಸ್ಗೆ ಸೂಟ್ ಆಗೋ ಥರ ಎಲ್ಲ ಪ್ರಾಡಕ್ಟ್ಸು ಇದೆ ನಮ್ಮಲ್ಲಿ.
ಬೇರೆ ಬೇರೆ ರಾಜ್ಯಗಳಿಂದ ಅವರವರ ಒಂದು ಸ್ಪೆಷಾಲಿಟಿ ಬಂದು ಶೋಕೇಸ್ ಮಾಡ್ತಾರೆ. ಅಂದ್ರೆ ಇಲ್ಲಿ ಎಕ್ಸಿಬಿಷನ್ಸ್ ಎಲ್ಲ ಹಾಕೋ ಸ್ಟಾಲು ಬೇರೆ ಕಡೆ ಎಲ್ಲೂ ನಿಮ್ಗೆ ಆ ವಸ್ತುಗಳು ನೋಡ್ಲಿಕ್ಕೆ ಸಿಗಲ್ಲ. ಸೊ ಅದು ಒಂದು ವಿಶೇಷತೆ ಅಂತ ಹೇಳ್ಬೋದು. ಸೊ ಎಲ್ಲಾರು ಬಂದು ಪ್ರತಿ ಸಲ ಸಪೋರ್ಟ್ ಮಾಡ್ದಂಗೆ ಈ ಸಲನೂ ಎಲ್ಲಾರು ಬಂದು ಆದಷ್ಟು ಜನಕ್ಕೆ ತಲುಪಬೇಕು, ಇದಾಗ್ತಾ ಇದೆ ಅಂತ ಬಂದು ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀವಿ.
ಆ್ಯಂಡ್ ಇಂಪಾರ್ಟೆಂಟ್ಲಿ ಈ ಸಲ ವೀಕ್ ಡೇನಲ್ಲಿ ಇಟ್ಕೊಂಡಿದ್ದೀವಿ. That is ಬುಧವಾರ ಮತ್ತು ಗುರುವಾರ 11, 12ಕ್ಕೆ ಇಟ್ಟಿದ್ದೀವಿ ಈ ಸಲ. ಯೂಶಲಿ ವೀಕೆಂಡ್ಸ್ ಇಡ್ತೀವಿ, ಎಲ್ರಿಗೂ ರಜೆಗಳಿರುತ್ತೆ ಅಂತ. ಬಟ್ ಹೈ ಲೈಫ್ ಬ್ರೈಡ್ ಸ್ವಲ್ಪ ಪ್ರೀಮಿಯಂ ಶೋ ಆಗಿರೋದ್ರಿಂದ ವೀಕ್ ಡೇ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇರುತ್ತೆ ಅಂತ ವೀಕ್ ಡೇ ಪ್ಲ್ಯಾನ್ ಮಾಡಿದ್ವಿ. ಹಾಗೆ
ಎಷ್ಟು ಸ್ಟಾಲ್ಸ್ ಇದೆ ಸರ್?
ಈ ಸಲ 55 ಇದೆ.
55 ಸ್ಟಾಲ್ಸ್ ಇದೆ ಆ್ಯಂಡ್ ಎಲ್ಲ ಅಕ್ರಾಸ್ ಇಂಡಿಯಾ ಎಲ್ಲ ಕಲೆಕ್ಷನ್ಸು ಇದೆ.
ಅಕ್ರಾಸ್ ಇಂಡಿಯಾ ಆ್ಯಂಡ್ ಲಾಸ್ಟ್ ಟೈಮ್ಗಿಂತ ಐದು ಸ್ಟಾಲ್ ಇನ್ಕ್ರೀಸ್ ಮಾಡಿದ್ದೀವಿ.
Timings madam?
ಬೆಳಗ್ಗೆ 10ರಿಂದ ರಾತ್ರಿ 9.
Thank you. ನಿಮ್ಮ ಅಡ್ರೆಸ್ ಏನಾದ್ರು ಪೋಸ್ಟ್ ನಿಂತ್ಕೊಳ್ಳೋದಾ?
Nandini, BharathNewstv, Mysore.